ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕೆಲವೊಬ್ಬರಿಗೆ ಯೋಗ್ಯತೆ ಇರುತ್ತೆ, ಆದರೆ ಯೋಗ ಇರಲ್ಲ. ಇನ್ನು ಕೆಲವರಿಗೆ ಯೋಗ ಇರುತ್ತೆ, ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ಇರಲ್ಲ. ಆದರೆ ಯೋಗ ಯೋಗ್ಯತೆ ಎರಡೂ ಕೂಡಿ ಬಂದರೆ ಅವರ ಬದುಕು ಬಂಗಾರ ಬಿಡಿ. ನಟ ಅಶೋಕ್ ಶರ್ಮಾ ಎಲ್ರಿಗೂ ಗೊತ್ತಿರೋ ನಟ, ಮನಸ್ಸಿಂದ ಅಭಿನಯಿಸೋ ನಟ. ಎಂತಹದ್ದೇ ಪಾತ್ರ ಕೊಟ್ಟರು ಅದಕ್ಕೊಂದು ಜೀವ ತುಂಬಬಲ್ಲ ಕಲಾವಿದ. ಅದರಲ್ಲೂ ಎಮೋಷನಲ್ ಪಾತ್ರಗಳಿಗೆ ಹೇಳಿ ಮಾಡಿಸಿದ ನಟ ಇವರು. ಇಷ್ಟೆಲ್ಲ ಯೋಗ್ಯತೆ ಇದ್ರೂ ನಟ ಅಶೋಕ್ ಶರ್ಮಾರಿಗೆ ಯೋಗ ಕೂಡಿ ಬರಲಿಲ್ಲ. ದೊಡ್ಡ ನಟ ಆಗಬೇಕು ಅನ್ನೋ ಕನಸನ್ನ ಆ ಭಗವಂತ ಈಡೇರಿಸಲೇ ಇಲ್ಲ. ಕೇವಲ ಸೈಡ್ ರೋಲ್ಗೆ ಮಾತ್ರ ಸೀಮಿತ ಮಾಡಿಬಿಟ್ಟ. ಆದ್ರೆ ನಟ ಅಶೋಕ್ ಮಾತ್ರ ಇದ್ಯಾವುದಕ್ಕೂ ಎಂದು ಎದೆಗುಂದಿದವರಲ್ಲ. ನನಗೊಂದು ಒಳ್ಳೆ ಚಾನ್ಸ್ ಸಿಗಲಿಲ್ವಲ್ಲ ಅಂತ ಕೊರಗುತ್ತಾ ಕುಳಿತವರಲ್ಲ. ಸಿಕ್ಕಿದ್ದನ್ನೇ ಸದುಪಯೋಗ ಪಡಿಸಿಕೊಂಡು ಜನರ ಮನಸ್ಸಲ್ಲಿ ಅಚ್ಚಳಿಯದಂತೆ ನಿಂತ ನಟ ಇವರು. ಸದ್ಯ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಸೀತಾರಾಮ ಸೀರಿಯಲ್ನಲ್ಲಿ 4 ಪಾತ್ರಗಳು ಎಲ್ಲರನ್ನೂ ಹೆಚ್ಚಾಗಿ ಕಾಡ್ತಾ ಇದೆ. ಮೊದಲನೆಯದ್ದು ಪುಟಾಣಿ ಸಿಹಿ, ಬಳಿಕ ಸೀತಾರಾಮ, ಕೊನೆಗೆ ಇದೇ ಅಶೋಕ್ ಪಾತ್ರ. ರಾಮನ ಜೀವದ ಗೆಳೆಯನ ಪಾತ್ರ ಮಾಡ್ತಾ ಇರೋ ಅಶೋಕ್ ತಮ್ಮ ಪಾತ್ರಕ್ಕೊಂದು ತೂಕ ತಂದ್ಕೊಟ್ಟಿದ್ದಾರೆ. ತೆರೆ ಮೇಲೆ ಇದ್ದಷ್ಟು ಹೊತ್ತು ಅದೇನೋ ಒಂದು ತೆರೆ ಮೇಲೆ ಇದ್ದಷ್ಟು ಹೊತ್ತು ಅದೇನೋ ಒಂದು ಮೋಡಿ ಮಾಡೋ ಶಕ್ತಿ ಇವರಲ್ಲಿದೆ. ನಟ ಅಶೋಕ್ ಶರ್ಮಾ ಅವರ ಸೀರಿಯಲ್ ಬದುಕಿನ ಬಗ್ಗೆ ಎಲ್ರಿಗೂ ಗೊತ್ತು, ಆದರೆ ಇವರ ರಿಯಲ್ ಬದುಕಿನ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಸಿನಿಮಾ ಮಂದಿ ಅಂದಾಕ್ಷಣ ಅವರಿಗೇನ್ ಬಿಡಪ್ಪ ಅನ್ನೋರೇ ಜಾಸ್ತಿ. ಆದ್ರೆ ನಟ ಅಶೋಕ್ ಬದುಕು ಹಾಗಿಲ್ಲ. ಬದುಕಿನ ಬಂಡಿ ಸಾಗಿಸೋದಕ್ಕೆ ಇವರು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಎಲೆಕ್ಟ್ರಿಕ್ ಅಂಗಡಿ ಕೆಲಸ, ಕೊನೆಗೆ ಆರ್ಕೆಸ್ಟ್ರಾ, ಆಮೇಲೆ ಅದು ಇದು ಅಂತ ಸಿಕ್ಕಿದ್ದ ಎಲ್ಲ ಕೆಲಸ ಮಾಡಿದ್ದಾರೆ. ಜೀವನದುದ್ದಕ್ಕೂ ನೋವನ್ನೇ ನುಂಗಿ ಬಂದ ಅಶೋಕ್ ಅವರ ಕಣ್ಣೀರ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅಶೋಕ್ ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರಲ್ಲೇ. ಮನೆಯಲ್ಲಿ ಹೇಳ್ಕೊಳ್ಳುವಂಥ ಸ್ಥಿತಿವಂತರೇನೂ ಅಲ್ಲ. ಮಧ್ಯಮ ವರ್ಗದಲ್ಲಿ ಜನಿಸಿದ ಅಶೋಕ್ಗೆ ಒಬ್ಬ ಸಹೋದರನೂ ಇದ್ದಾರೆ. ಅವರ ತಾಯಿಗೆ ತನ್ನ ಮಗನನ್ನ ನಟನನ್ನಾಗಿ ಮಾಡಬೇಕು ಅನ್ನೋ ದೊಡ್ಡ ಕನಸು. ಎಷ್ಟೇ ಓದಿದ್ರು ಒಂದಲ್ಲ ಒಂದು ದಿನ ಮಗ ಟಿವಿಯಲ್ಲಿ ಬರೋದನ್ನ ನೋಡಬೇಕು ಅನ್ನೋ ದೊಡ್ಡ ಹುಚ್ಚಿತ್ತು. ಬಹುಶಃ ನಟ ಅಶೋಕ್ ನಟನೆಯತ್ತ ಹೆಚ್ಚು ಗಮನ ಕೊಡೋದಿಕ್ಕೆ ಇದೇ ಕಾರಣ ಆಯ್ತೋ ಏನೋ ಗೊತ್ತಿಲ್ಲ. ಓದಿನ ಜೊತೆ ಜೊತೆಗೆ ನಟನೆಯಲ್ಲೂ ತುಂಬಾ ಆಸಕ್ತಿ ಹೊಂದಿದ್ರು. ಆದ್ರೆ ನಟನೆ ಎಷ್ಟು ಖುಷಿ ಕೊಡ್ತೋ, ಹಾಡು ಹಾಡೋದು ಅಂದ್ರೂ ನಟ ಅಶೋಕ್ಗೆ ಪಂಚಪ್ರಾಣ. ದೊಡ್ಡ ಮಟ್ಟದಲ್ಲಿ ಸಂಗೀತ ಅಭ್ಯಾಸ ಮಾಡಿಲ್ಲ, ಆದರೆ ಇವರ ಕಂಠ ತುಂಬಾ ಸುಶ್ರಾವ್ಯವಾಗಿತ್ತು. ಇದೊಂದೇ ಅನ್ಸುತ್ತೆ ಆ ಭಗವಂತ ಇವರಿಗೆ ಬೇಡದಿದ್ರೂ ಕರುಣಿಸಿದ್ದವರ. ಆತ್ಮೀಯರೇ, ಮನೆಯಲ್ಲಿ ಬಡತನ ಇದ್ದಿದ್ರಿಂದ ಅಶೋಕ್ ದುಡಿಯೋದು ಅನಿವಾರ್ಯ ಆಗಿತ್ತು. ಹೀಗಾಗಿ ಸಣ್ಣ ಎಲೆಕ್ಟ್ರಿಕ್ ಅಂಗಡಿಯೊಂದರಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾರೆ.
ಅಲ್ಲಿ ಕೊಡ್ತಾ ಇದ್ದಿದ್ದು ಬಿಡಿಗಾಸು, ಅದು ಏನಕ್ಕೂ ಸಾಲ್ತಾ ಇರಲಿಲ್ಲ. ಆದರೆ ಕೆಲಸ ಮಾಡೋದು ಅನಿವಾರ್ಯ ಆಗಿತ್ತು. ಅಲ್ಲೇ ಕೆಲಸ ಕಲಿಯೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಒಂದಿಷ್ಟು ದಿನ ಉರುಳಿದಾಗ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹಾಡು ಹೇಳೋದಿಕ್ಕೆ ಹೋಗಿದ್ರು. ಅದೇ ಕಾರ್ಯಕ್ರಮದಲ್ಲಿ ಮೈಸೂರಿನ ಮಾಧುರಿ ಮೆಲೋಡೀಸ್ ಆರ್ಕೆಸ್ಟ್ರಾ ಕಂಪನಿಯವರು ಬಂದಿದ್ರು. ನಟ ಅಶೋಕ್ ಹಾಡೋದನ್ನ ಕೇಳಿ ತುಂಬಾ ಇಂಪ್ರೆಸ್ ಆಗ್ತಾರೆ. ಯಾರೋ ಈ ಹುಡುಗ ತುಂಬಾ ಚೆನ್ನಾಗಿ ಹಾಡ್ತಾರಲ್ಲ, ನಮ್ಮ ತಂಡಕ್ಕೆ ಸೇರಿಸ್ಕೊಂಡ್ರೆ ಆಯ್ತು ಅಂತ ಕರೆದು ಮಾತನಾಡಿಸ್ತಾರೆ. ಕೊನೆಗೆ ಎಲೆಕ್ಟ್ರಿಕ್ ಅಂಗಡಿ ಕೆಲಸ ಬಿಟ್ಟು ಇದೇ ಮಾಧುರಿ ಮೆಲೋಡೀಸ್ ಆರ್ಕೆಸ್ಟ್ರಾಗೆ ಸೇರ್ಕೊಳ್ತಾರೆ. ಸುಮಾರು 4 ವರ್ಷಗಳ ಕಾಲ ಆರ್ಕೆಸ್ಟ್ರಾದಲ್ಲಿ ಸಿಂಗರ್ ಆಗಿ ಕೆಲಸ ಮಾಡಿದ್ರು. ಇದೇ ಇವರ ಬದುಕಿಗೆ ಹೊಸ ದಾರಿ ತೋರಿಸಿದ್ದು ಅಂದ್ರೂ ತಪ್ಪಾಗಲ್ಲ. ಆತ್ಮೀಯರೇ, ನಟ ಅಶೋಕ್ ಕೇವಲ ನಟ ಮಾತ್ರ ಅಲ್ಲ, ಇವರೊಬ್ಬ ಅದ್ಭುತ ಸಿಂಗರ್ ಕೂಡ ಹೌದು. ಕನ್ನಡದ ಹಲವಾರು ಸಿನಿಮಾಗಳಿಗೆ ಇವರು ಹಾಡು ಹಾಡಿದ್ದಾರೆ. ಅದರಲ್ಲಿ ಜಿಂಗಚಕ ಜಿಂಗಚಕ ಹಾಡು ಇತ್ತೀಚೆಗೆ ಭಾರಿ ವೈರಲ್ ಆಗಿತ್ತು. ಈ ಹಾಡಿಗೆ ಅರ್ಥ ಇಲ್ಲ, ತಲೆ ಬುಡವೂ ಇಲ್ಲ. ಕೆಲವೊಂದಿಷ್ಟು ಪದಗಳನ್ನ ಪೋಣಿಸಿ ಹಾಡಿದ್ದ ಹಾಡಿದು. ಈ ಹಾಡನ್ನ ಹಾಡಿದ್ದು ಬೇರೆ ಯಾರೂ ಅಲ್ಲ, ಇದೇ ಅಶೋಕ್. ಇದನ್ನ ಸ್ವತಃ ಅಶೋಕ್ ಅವರೇ ಹೇಳ್ಕೊಂಡಿದ್ರು. ಆತ್ಮೀಯರೇ, ನಟ ಅಶೋಕ್ ಮೊಟ್ಟ ಮೊದಲ ಬಾರಿಗೆ ಸಿನಿಮಾದಲ್ಲಿ ಹಾಡಿದ್ದ ಹಾಡು ಅಂದ್ರೆ ಅದು ಫ್ರೆಂಡ್ಸ್ ಸಿನಿಮಾದ ತಿರುಪತಿ ತಿರುಮಲ ವೆಂಕಟೇಶ ಹಾಡು. ಇದು ಆ ಕಾಲದಲ್ಲಿ ದೊಡ್ಡ ಮಟ್ಟದ ಹಿಟ್ ಆಗಿತ್ತು. ಹೀಗೆ ನಟನೆ ಜೊತೆ ಜೊತೆಗೆ ಒಂದಿಷ್ಟು ಒಳ್ಳೊಳ್ಳೆ ಹಾಡುಗಳನ್ನ ಹಾಡಿ ಸೈ ಅನ್ಸ್ಕೊಂಡವರು ಅಶೋಕ್. ಆತ್ಮೀಯರೇ, ನಟ ಅಶೋಕ್ ಒಂಥರ ಸಕಲ ಕಲಾ ವಲ್ಲಭ ಇದ್ದಂತೆ ಅಂದ್ರೂ ತಪ್ಪಾಗಲ್ಲ. ಯಾಕಂದ್ರೆ ನಟನೆ, ಹಾಡುಗಾರಿಕೆ ಜೊತೆಗೆ ಕೀಬೋರ್ಡ್ ನುಡಿಸೋದ್ರಲ್ಲೂ ಎತ್ತಿದ ಕೈ. ಒಂದಿಷ್ಟು ಕಾಲ ಇದನ್ನೇ ವೃತ್ತಿ ಮಾಡಿಕೊಂಡಿದ್ರು. ಕೀಬೋರ್ಡ್ ಕಲಿಸುವ ಕೆಲಸವನ್ನು ಕೂಡ ಮಾಡಿದ್ರು ಅಶೋಕ್. ಆತ್ಮೀಯರೇ, ಜೀವನ ಅಂದ್ರೇನೆ ಹಾಗಲ್ವಾ? ಬದುಕಿನ ಬಂಡಿ ಸಾಗಿಸೋದಕ್ಕೆ ಏನೇನೋ ಕೆಲಸ ಮಾಡಬೇಕಾಗುತ್ತೆ. ಅಶೋಕ್ ಕೂಡ ಇದಕ್ಕೆ ಹೊರತಾಗಿರ್ಲಿಲ್ಲ. ಅಂದ್ಕೊಂಡಿದ್ದು ಆಗದಿದ್ದಾಗ ಸಿಕ್ಕ ಕೆಲಸವನ್ನ ಕಣ್ಣಿಗೆ ಒತ್ಕೊಂಡು ಮಾಡಬೇಕು ಅನ್ನೋದು ಅಶೋಕ್ ಅವರ ಪಾಲಿಸಿ. ಇದೇ ಕಾರಣಕ್ಕೆ ನಟನೆಯಲ್ಲಿ ಅವಕಾಶ ಸಿಗದಿದ್ದಾಗ ಟಿವಿ ಆಂಕರ್ ಆಗಿ ಕೆಲಸ ಮಾಡ್ತಾರೆ. ಮೊಟ್ಟ ಮೊದಲ ಬಾರಿಗೆ ಸುವರ್ಣ ವಾಹಿನಿಯಲ್ಲಿ ಹೃದಯ ಹೃದಯ ಅನ್ನೋ ಮ್ಯೂಸಿಕಲ್ ಕಾರ್ಯಕ್ರಮದಲ್ಲಿ ಆಂಕರ್ ಆಗಿ ಕಾಣಿಸ್ಕೊಂಡಿದ್ರು. ಇದಾದ ಬಳಿಕ ರಾಜ್ ಮ್ಯೂಸಿಕ್ನಲ್ಲೂ 2-3 ವರ್ಷ ಆಂಕರ್ ಆಗಿ ಕೆಲಸ ಮಾಡಿದ್ರು. ಇವರ ಸೀರಿಯಲ್ ಪಯಣ ಶುರುವಾಗಿದ್ದು ನಟ ಕಮ್ ನಿರ್ದೇಶಕ ಮಾಸ್ಟರ್ ಆನಂದ್ ಅವರ SSLC ನನ್ ಮಕ್ಕಳು ಸೀರಿಯಲ್ ಮೂಲಕ. ಬಳಿಕ ಅವಲಕ್ಕಿ ಪವಲಕ್ಕಿ, ವಾತ್ಸಲ್ಯ, ಮರಳಿ ಮನಸ್ಸಾಗಿದೆ. ಈಗ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಸೀತಾರಾಮ ಸೀರಿಯಲ್ನಲ್ಲಿ ಮೇನ್ ರೋಲ್ ನಿರ್ವಹಿಸ್ತಿದ್ದಾರೆ. ಕೇವಲ ಸೀರಿಯಲ್ ಮಾತ್ರ ಅಲ್ಲ, ಒಂದಿಷ್ಟು ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ದಿಲ್ ಕಾ ರಾಜ, ಚಡ್ಡಿ ದೋಸ್ತ್, ಸಪ್ನೋ ಕಿ ರಾಣಿ, Mr and Mrs Ramachari, KGF, Vijayananda, googly ಸೇರಿದಂತೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಜೊತೆಗೆ ಟೆಲಿ ಸಿನಿಮಾ, ಶಾರ್ಟ್ ಫಿಲಂಗಳಲ್ಲೂ ನಟಿಸಿದ್ದಾರೆ. ಬಣ್ಣದ ಬದುಕಲ್ಲಿ ಇಷ್ಟು ವರ್ಷ ಸೈಕಲ್ ಹೊಡೆದ್ರು ಸಕ್ಸಸ್ ಅನ್ನೋದು ಮಾತ್ರ ಅಶೋಕ್ ಪಾಲಿಗೆ ಮರೀಚಿಕೆಯಾಗೇ ಹೋಯಿತು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.